ನಾವು ಹೆಲ್ದಿ ಆಗಿರಬೇಕು ಅಥವಾ ಆ್ಯಕ್ಟಿವ್ ಆಗಿರಬೇಕಂತ ಎಲ್ರಿಗೂ ಆಸೆ ಇರ್ತದೆ. ಯಾರಿಗೆ ರೋಗ ಬರ್ತದಲ್ಲ, ರೋಗ ಬಂದವರಿಗೆ ಗೊತ್ತಿರ್ತದೆ ಒಂದು ಹೆಲ್ತ್, ಆರೋಗ್ಯ ಅನ್ನುವುದು ಎಷ್ಟು ಮುಖ್ಯ ಮನುಷ್ಯನಿಗೆ ಅಂತ. ಆದರೂ ನಾವು ಪದೇ ಪದೇ ರೋಗದಲ್ಲಿ ಬೀಳ್ತಾ ಇರ್ತೇವೆ. ಕೆಲವರಿಗೆಲ್ಲ ಮೆಡಿಕಲ್ ಡಯಾಗ್ನೋಸ್ಗೆ ಕೂಡ ಸಿಗುವುದಿಲ್ಲ ಏನು ಪ್ರಾಬ್ಲಮ್ ಅಂತ. ದೀರ್ಘಕಾಲದಿಂದ ಒಂದು ರೋಗ ಬರ್ತಾ ಇರ್ತದೆ ಅವರಿಗೆ, ಪದೇ ಪದೇ ರೋಗ ಬರ್ತಾ ಇರ್ತದೆ. ನೀವು ಯಾರಾದರೂ ಎಕ್ಸ್ಪರ್ಟ್ಗಳನ್ನು ಅಥವಾ ಒಂದು ಒಳ್ಳೆ ಡಾಕ್ಟರ್ ಹತ್ರ ಕೇಳಿ ನೋಡಿ, ನಮ್ಮ ದೇಹ ಇದೆ ಅಲ್ಲ, ಅದು ಯಾರೋ ಒಬ್ಬರು ಡಾಕ್ಟ್ರ್ ಇದ್ದಾರೆ ಅಥವಾ ನೀವು ಏನೆಲ್ಲ ಫೆಸಿಲಿಟಿ ಮಾಡ್ಕೊಂಡಿದ್ದೀರಿ ಆ ರೀತಿ ತಯಾರಾದದ್ದಲ್ಲ ದೇಹ. ದೇಹ ಉಂಟಲ್ಲ, ನಮ್ಮ ಈ ಭೂಮಿ ಮೇಲೆ ಸರ್ವೈವಲ್ ಆಗಲಿಕ್ಕೆ ಏನೆಲ್ಲ ಬೇಕಾ ನಮಗೆ ಅದನ್ನೆಲ್ಲ ವ್ಯವಸ್ಥೆ ಮಾಡಿದೆ ದೇಹದಲ್ಲಿ. ಅದರ ಬಗ್ಗೆ ಬೇಕಾದರೆ ಇಡೀ ದಿವಸ ಮಾತಾಡ್ಬೋದು. ಅಷ್ಟೆಲ್ಲ ಸೊಫೆಸ್ಟಿಕೇಟೆಡ್ ಮತ್ತು ಕಾಂಪ್ಲಿಕೇಟೆಡ್ ಆದ ಮೆಷಿನರಿ ಇದೆ ನಮ್ಮ ದೇಹದೊಳಗೆ. ನಮ್ಮ ಸೆಲ್ಸ್ಗಳು ಕೂಡ ಹಾಗೆ, ಅದಕ್ಕೆ ಈ ರೋಗದಲ್ಲಿ ಬೀಳುವುದು ಅದೆಲ್ಲ ಗೊತ್ತಿಲ್ಲ. ತನ್ನ ದೇಹವನ್ನು ಉಳಿಸಲಿಕ್ಕೆ ಏನೆಲ್ಲ ಬೇಕಾ, ಸರ್ವೈವ್ ಮಾಡಲಿಕ್ಕೆ ದೇಹವನ್ನು ಏನೆಲ್ಲ ಬೇಕಾ ಅದನ್ನೆಲ್ಲ ಮಾಡ್ತದೆ. ಆದರೂ ಯಾಕೆ ನಮಗೆ ಪದೇ ಪದೇ ರೋಗ ಕಾಡ್ತದೆ? ಆಗ ನೀವು ಅನೇಕ ರೀಸನ್ ಕೊಡ್ಬೋದು ಅದಕ್ಕೆ. ಜಂಕ್ ಫುಡ್ ಅಂತ ಹೇಳ್ಬೋದು, ಲೈಫ್ ಸ್ಟೈಲ್ ಆಗಿದೆ ಅಂತ ಹೇಳ್ಬೋದು, ರೇಡಿಯೇಷನ್ ಅಂತ ಹೇಳ್ಬೋದು, ಪೊಲ್ಯೂಷನ್ ಅಂತ ಹೇಳ್ಬೋದು, ಏನು ಬೇಕಾದರೂ ಹೇಳ್ಬೋದು. ಅದೇ ನಾನು ಅದರ ಬಗ್ಗೆ ಮಾತಾಡ್ತಿಲ್ಲ ಇವತ್ತು. ನಾನು ಆ ಸೂಕ್ಷ್ಮ ಲೆವೆಲಲ್ಲಿ ಅಥವಾ ಎನರ್ಜಿ ಲೆವೆಲಲ್ಲಿ ಯಾವ ರೀತಿ ನಮಗೆ ರೋಗ ಬರ್ತದೆ, ಅಥವಾ ರೋಗ ನಿಜವಾಗಿ ನಮ್ಮ ಶತ್ರುವ ಅಥವಾ ನಮ್ಮ ದೇಹವನ್ನು ಸರ್ವೈವಲ್ ಮಾಡಲಿಕ್ಕೆ ಬೇಕಾಗಿಯೇ ರೋಗ ಬರ್ತದ, ಅದರ ಬಗ್ಗೆ ಮಾತಾಡಲಿಕ್ಕಿದ್ದೇನೆ ಇವತ್ತು. ನಾವು ಪಂಚೇಂದ್ರಿಯಗಳ ಮೂಲಕ ಏನನ್ನೆಲ್ಲ ಗ್ರಹಿಸ್ತೇವೆಲ್ಲ, ಮುಖ್ಯವಾಗಿ ವಿಜುವಲ್, ಆಡಿಟರಿ ಮತ್ತು ಸೆನ್ಸೇಷನ್ ಲೆವೆಲಲ್ಲಿ, ಅಂದರೆ ಶಬ್ದ, ದೃಶ್ಯ ಮತ್ತು ಸ್ಪರ್ಶದ ಮೂಲಕ ಏನನ್ನೆಲ್ಲ ನಾವು ಗ್ರಹಿಸ್ತೇವೆಲ್ಲ, ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಸ್ಟೋರ್ ಆಗೋ ಮೊದಲು, ಅಂದರೆ ನಾವು ಯಾವುದನ್ನಾದರೂ ನೋಡಿದರೆ ಅಥವಾ ಏನಾದರೂ ಒಂದು ಘಟನೆ ನಡೆದರೆ ಅದರಲ್ಲಿ ನಮಗೆ ಎಷ್ಟು ಬೇಕಾ ಅಷ್ಟನ್ನು ಮಾತ್ರ ನಮ್ಮ ಮೆಮೊರಿಯಲ್ಲಿ ಇಟ್ಕೊಳ್ತದೆ ಸಬ್ಕಾನ್ಷಿಯಸ್ ಮೈಂಡ್, ಉಳಿದದನ್ನು ಡಿಲೀಟ್ ಮಾಡ್ತದೆ ಮತ್ತು ಅಪಾರ್ಥ ಮಾಡ್ಕೊಳ್ತದೆ. ಅಂದರೆ ನಾವು ಈಗ ಯಾರಿಗಾದರೂ ಒಂದು ಫೋನ್ ಮಾಡಿದರೆ ಅವರ ಆ ಫೋನನ್ನು ಪಿಕ್ ಮಾಡದಿದ್ದರೆ ಅವರಿಗೆ ಬೇರೆ ಯಾವುದೇ ತುಂಬ ರೀಸನ್ ಇರ್ಬೋದು ಪಿಕ್ ಮಾಡೋದಿರಲಿಕ್ಕೆ. ಬಟ್ ನಮ್ಮ ನಾವು ಏನು ಮಾಡ್ತೇವೆ, ಡಿಸ್ಟಾರ್ಷನ್ ಮಾಡ್ತೇವೆ. ಅಂದರೆ ಅದನ್ನು ಅಪಾರ್ಥ ಮಾಡ್ಕೊಳ್ತೇವೆ, ಅವರು ನಮ್ಮನ್ನು ಅವಾಯ್ಡ್ ಮಾಡ್ತಾ ಇದ್ದಾರಾ ಈ ರೀತಿ ಎಲ್ಲ. ಮತ್ತು ಜನರಲೈಸೇಷನ್ ಅಂತ ಹೇಳಿದರೆ ಎಲ್ಲ ಪೊಲಿಟಿಷಿಯನ್ಸ್ ಎಲ್ಲ ಕರಪ್ಟೆ, ಮತ್ತು ಶ್ರೀಮಂತರೆಲ್ಲ ಬಡವರ ತಲೆ ಒಡೆದೇ ಶ್ರೀಮಂತ ಆಗಿರುವುದು, ಈ ರೀತಿ ಎಲ್ಲ ಜನರಲೈಸೇಷನ್. ಅಂದರೆ ಜನರಲ್ ಆಗಿ ಹೇಳ್ತೇವೆ ಅಲ್ಲ, ಎಲ್ಲವನ್ನು ಜನರಲೈಸೇಷನ್ ಮಾಡುವುದು, ಅಥವಾ ಹುಡುಗರೆಲ್ಲ ಕೆಟ್ಟವರು, ಈ ರೀತಿ ಎಲ್ಲ. ಈ ರೀತಿ ಮೂರು ಪ್ರಕ್ರಿಯೆಗಳ ಮೂಲಕ ಆದುಂಟಲ್ಲ, ನಮ್ಮ ಮೆಮೊರಿಯಲ್ಲಿ ಏನು ಘಟನೆ ಸ್ಟೋರ್ ಆಗ್ತದ ಅದು ಕಂಪ್ಲೀಟ್ಲಿ ಚೇಂಜ್ ಆಗಿರ್ತದೆ. ಆ್ಯಕ್ಚುಲಿ ಏನು ಇವೆಂಟ್ ನಡೆದಿರ್ತದೆ ಅದಕ್ಕಿಂತ ಫುಲ್ ಡಿಫ್ರೆಂಟ್ ಆಗಿರ್ತದೆ ನಮ್ಮಲ್ಲಿ ಇಟ್ಕೊಳ್ಳೋ ಮೆಮೊರಿ.
ಅದಕ್ಕೋಸ್ಕರನೇ ಒಂದೇ ಘಟನೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ, ಬೇರೆ ಬೇರೆಯವರು ಬೇರೆ ಬೇರೆ ರೀತಿ ಅದನ್ನು ಫೀಲ್ ಮಾಡ್ತಾರೆ. ಈ ರೀತಿ ಫಿಲ್ಟರ್ ಆಗಿ ಏನು ಸ್ಟೋರ್ ಆಗಿರ್ತದಲ್ಲ ಸೆಕೆಂಡ್ ಇವೆಂಟ್, ಅದರಿಂದಾಗಿ ನಮ್ಮ ಮೈಂಡಲ್ಲಿ ಪಾಸಿಟಿವ್ ಸ್ಟೇಟ್ ಆಫ್ ಮೈಂಡ್ ಅಥವಾ ನೆಗೆಟಿವ್ ಸ್ಟೇಟ್ ಆಫ್ ಮೈಂಡ್ ಅಂತ ತಯಾರಾಗ್ತದೆ. ಅಲ್ಲಿಂದ ನಮ್ಮ ಏಯ್ಟಿ ಬಿಲಿಯನ್ ನ್ಯೂರಾನ್ಸ್ ಏನಿವೆ, ಅಂದರೆ ಒಂದೊಂದು ನ್ಯೂರಾನ್ಸ್ ಇದ್ದು ಕೂಡ ಕಮ್ಮಿ ಅಂದರೂ ಏಯ್ಟಿ ಟು ಜಿ ಬಿ ಅಷ್ಟು ಮೆಮೊರಿ ಇರ್ತದೆ. ಆ ಏಯ್ಟಿ ಬಿಲಿಯನ್ ನ್ಯೂರಾನ್ಸ್ ಕೂಡ ಪ್ರೋಗ್ರಾಮಿಂಗ್ ಆಗ್ತಾ ಹೋಗ್ತದೆ. ನಂತರ ಪುನಃ ಒಂದಕ್ಕೊಂದು ಇಂಟರ್ಲಿಂಕ್ ಆಗಿ ಅಲ್ಲಿಂದ ನ್ಯೂರೋ ಪಾತ್ವೇ ಸೃಷ್ಟಿಯಾಗಿ, ಅಲ್ಲಿಂದ ಆಟೋಮಿಕ್ ನರ್ವಸ್ ಸಿಸ್ಟಮ್ಗೆ ಹೋಗಿ, ಅಲ್ಲಿಂದ ನಮ್ಮ ಸಿಕ್ಸ್ಟಿ ಟ್ರಿಲಿಯನ್ ಸೆಲ್ಸ್ಗೆ ಹೋಗಿ, ನಂತರ ಡಿ ಎನ್ ಎ ಪ್ರೋಗ್ರಾಮಿಂಗ್ ಆಗ್ತದೆ. ಅದಕ್ಕೆ ನೀವು ನೋಡ್ಬೋದು ಬೇಕಾದರೆ, ಅದಕ್ಕೆ ಬಯಾಲಜಿ ಆಫ್ ಬಿಲೀಫ್ ಅಂತ ಹೇಳ್ತಾರೆ. ಈ ರೀತಿ ನಮ್ಮೊಂದು ನೆಗೆಟಿವ್ ಸ್ಟೇಟ್ ಆಫ್ ಮೈಂಡ್ನಿಂದಾಗಿ ನಮ್ಮ ಡಿ ಎನ್ ಎಲ್ಲಿ ಕೂಡ ಚೇಂಜಸ್ ಬಂದು, ನಂತರ ನಮ್ಮ ಕಾರ್ಟಿಸೋಲ್, ಆಡ್ರಿನಲಿನ್ ಎಲ್ಲ ರಿಲೀಸ್ ಆಗಿ ಬಾಡಿಯಲ್ಲಿ, ಅದರಿಂದ ಬಿ ಪಿ, ಕೊಲೆಸ್ಟರಾಲ್, ಬೊಜ್ಜು, ಬೇರೆದೆಲ್ಲ ಇಲ್ಲದ್ದೆಲ್ಲ ರೋಗ ಬರುವುದು, ಈ ರೀತಿಯೆಲ್ಲ ಎಲ್ಲ ನಮ್ಮ ರೋಗದ ಮೂಲ ಉಂಟಲ್ಲ ನಮ್ಮ ನೆಗೆಟಿವ್ ಸ್ಟೇಟ್ ಆಫ್ ಮೈಂಡ್ನಲ್ಲಿ ಇರ್ತದೆ. ಈ ರೀತಿ ಆ ಒಂದು ನಮ್ಮ ನೆಗೆಟಿವ್ ಸ್ಟೇಟ್ ಆಫ್ ಮೈಂಡ್ನಿಂದಾಗಿ ನಮ್ಮ ದೇಹದಲ್ಲಿ ಏನೆಲ್ಲ ರಕ್ಷಣಾ ವ್ಯವಸ್ಥೆ ಇದೆಯಾ, ದೇಹದ ಸರ್ವೈವಲ್ಗೋಸ್ಕರ ಏನೆಲ್ಲ ಪ್ರೊಸೀಜರ್ ಇದೆಯಾ, ಏನೆಲ್ಲ ಸಿಸ್ಟಮ್ ಇದೆ ದೇಹದಲ್ಲಿ, ಆ ಸಿಸ್ಟಮೇ ನಮ್ಮ ವಿರುದ್ಧ ಕೆಲಸ ಮಾಡ್ತದಲ್ಲ, ಅದಕ್ಕೆ ಸೈಕೋಸೊಮೆಟಿಕ್ ಡಿಸೀಸ್ ಅಂತ ಹೇಳೋದು. ಆಗ ದೇಹ ಫ್ಲೈಟ್ ಆ್ಯಂಡ್ ಫೈಟ್ ಮೋಡ್ಗೆ ಹೋಗ್ತದೆ. ಫ್ಲೈಟ್ ಆ್ಯಂಡ್ ಫೈಟ್ ಮೋಡ್ ಅಂತ ಹೇಳಿದರೆ ಒಂದೇ ಎಸ್ಕೇಪ್ ಆಗಲಿಕ್ಕೆ ನೋಡ್ತದೆ, ಇಲ್ಲದ್ರೆ ಅದರ ರಿಯಾಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ದೇಹ ರಿಯಾಕ್ಟ್ ಮಾಡಿದ್ರೂ ರೋಗ ಬರ್ತದೆ, ದೇಹ ಎಸ್ಕೇಪ್ ಸರೆಂಡರ್ ಆದರೂ ರೋಗ ಬರ್ತದೆ. ಈ ಕ್ಯಾನ್ಸರನ್ನು ಬೇಕಾದರೂ ನೋಡಿ, ಕ್ಯಾನ್ಸರ್ ಸೆಲ್ಸ್ ಉಂಟಲ್ಲ, ಎಲ್ಲರ ದೇಹದಲ್ಲಿ ಹುಡ್ತಾ ಇರ್ತದೆ, ನಿತ್ಯ ಹುಡ್ತಾ ಇರ್ತದೆ. ಬಟ್ ಏನಾಗ್ತದೆ, ಈ ಕ್ಯಾನ್ಸರ್ ಮುಖ್ಯವಾಗಿ ಬರುವುದೇ ದೇಹದ ರಕ್ಷಣಾ ವ್ಯವಸ್ಥೆಯಿಂದಾಗಿ. ನಮಗೆ ಭಯ, ಅವಮಾನ, ದುಃಖ, ಜಿಗುಪ್ಸೆ, ಸಂಕಟ, ಡಿಪ್ರೆಷನ್ ಇಂಥದ್ದೆಲ್ಲ ಬರ್ತಾ ಇರುವಾಗ ದೇಹ ತನ್ನನ್ನು ಉಳಿಸಲಿಕ್ಕೆ ಬೇಕಾಗಿ, ತನ್ನನ್ನು ಸರ್ವೈವ್ ಮಾಡಲಿಕ್ಕೆ ಬೇಕಾಗಿ ಕೋಶಗಳುಂಟಲ್ಲ ಹೆಚ್ಚು ಸಮಯ ಬದುಕ್ತವೆ. ಅದೇ ರೀತಿ ದೇಹ ಫೈಟ್ ಆ್ಯಂಡ್ ಫ್ಲೈಟ್ ಮೋಡಿಗೆ ಹೋದಾಗ, ಅಂದರೆ ಫೈಟ್ ಆ್ಯಂಡ್ ಫ್ಲೈಟ್ ಮೋಡ್ ಅಂತ ಹೇಳೋದು ಎಲ್ಲ ಜೀವಿಗಳಲ್ಲಿ ಸರ್ವೈವಲ್ಗೆ ಬೇಕಾಗಿ ಇರುವಂಥದ್ದು. ಒಂದು ಓಡಬೇಕು ಅಥವಾ ತಿರುಗಿ ಬೀಳಬೇಕು, ರಿವೋಲ್ಟ್ ಆಗಬೇಕು ಬದುಕಬೇಕು ಬದುಕಬೇಕಾದ್ರೆ. ಅದೇ ರೀತಿ ನಮ್ಮಲ್ಲಿ ಏನಾಗ್ತದೆ, ನಮ್ಮ ಡಿಪ್ರೆಷನ್, ಟೆನ್ಷನ್, ಸ್ಟ್ರೆಸ್, ಯೋಚನೆ ಮತ್ತು ಏನೆಲ್ಲ ನಮ್ಮ ನೆಗೆಟಿವ್ ಸ್ಟೇಟ್ ಆಫ್ ಮೈಂಡಲ್ಲಿ ದೇಹದ ದೇಹ ಫೈಟ್ ಆ್ಯಂಡ್ ಫ್ಲೈಟ್ ಮೋಡ್ಗೆ ಹೋಗ್ತದೆ. ಆಗೇನಾಗ್ತದೆ, ನಮ್ಮ ದೇಹಕ್ಕೆ ಮಾಂಸಖಂಡಗಳಿಗೆ ಜಾಸ್ತಿ ಶುಗರ್ ಕೊಡಲಿಕ್ಕೆ ಬೇಕಾಗಿ ಲಿವರ್ ಜಾಸ್ತಿ ಶುಗರನ್ನು ರಿಲೀಸ್ ಮಾಡ್ತದೆ, ಮತ್ತು ರಕ್ತನಾಳಗಳ ನಾಳಗಳೆಲ್ಲ ಶ್ರಿಂಕ್ ಆಗ್ತವೆ, ಹಾರ್ಟ್ ಬೀಟ್ ಜಾಸ್ತಿ ಆಗ್ತದೆ, ಮತ್ತು ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ, ಬ್ಲಡ್ನ ಫ್ಲೋ ಜಾಸ್ತಿ ಆಗ್ತದೆ. ಈ ರೀತಿ ಎಲ್ಲ ದೇಹ ತನ್ನ ರಕ್ಷಣೆಗೆ ಬೇಕಾಗಿ ಏನೆಲ್ಲ ಮಾಡ್ತಾ ಇರುವಾಗ ಮಾಡುವ ಆ ಮೆಕನಿಸಮ್ನಿಂದಾಗಿ ನಮ್ಮ ದೇಹದಲ್ಲಿ B P, sugar, heart problem, ಮತ್ತು ಏನೆಲ್ಲ ರೋಗ ಉಂಟಲ್ಲ, ಸಾವಿರಾರು ರೋಗ ಎಲ್ಲ ನಮಗೆ ಶುಗರ್ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದೇ ರೀತಿ ಜ್ವರ ಕೂಡ ನಮ್ಮ ರಕ್ಷಣಾ ವ್ಯವಸ್ಥೆಯಿಂದಾಗಿ ಯಾವುದಾದ್ರೂ ಫಾರಿನ್ ಬಾಡಿ ಎಂಟ್ರಿ ಆದಾಗ ನಮ್ಮ ಏನು ಲಿಂಪೋಸೈಟ್ಸ್ ಇವೆ ಅಥವಾ ಮ್ಯಾಕ್ರೋಫೇಜಸ್ ಎಲ್ಲ ಅದನ್ನು ಚೆಕ್ ಮಾಡಿ ಫಾರಿನ್ ಬಾಡಿ ಎಂಟ್ರಿ ಆಯ್ತಂತ ಗೊತ್ತಾದ ಕೂಡಲೇ ದೇಹಕ್ಕೆ ಸಿಗ್ನಲ್ ಕೊಟ್ಟು ದೇಹದಲ್ಲಿ ಎಮರ್ಜೆನ್ಸಿ ಡಿಕ್ಲೇರ್ ಮಾಡುವ ಮೂಲಕ ದೇಹದ ಹೀಟ್ ಜಾಸ್ತಿ ಆಗುವ ಹಾಗೆ ಮಾಡ್ತದೆ. ಅದೇ ರೀತಿ ತಲೆನೋವಾಗಲಿ ಅಥವಾ ದೇಹದ ಬೇರೆ ಯಾವುದೇ ನೋವಾಗಲಿ ಕೂಡ ಅದು ಯಾವುದು ರೋಗ ಅಲ್ಲ, ಅದು ಸಿಂಪ್ಟಮ್ಸು. ಏನನ್ನ ನಮಗೆ ಸಿಗ್ನಲ್ ಕೊಡಲಿಕ್ಕೆ ದೇಹ ನಮಗೆ ಏನ ಅದರ ಭಾಷೆಯಲ್ಲಿ ಮಾತಾಡ್ತಿರ್ತದೆ ನಮ್ಮ ಹತ್ರ. ನಾನು ತುಂಬ ಪೇಷಂಟ್ ನೋಡಿದ್ದೇನೆ, ಒಂದು ನ ಹೆಚ್ಚಿನವರದ್ದೆಲ್ಲ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್. ನಮ್ಮಲ್ಲಿರುವ ಭಯ, ಡಿಪ್ರೆಷನ್, ಹತಾಶೆ, ಕೀಳರಿಮೆ, ಏನ ತಪ್ಪು ಮಾಡಿದ್ದೇನೆ ಎನ್ನುವ ಭಾವನೆ, ಮತ್ತು ಏನೆಲ್ಲ ಇಮೋಷನಲ್ ಬ್ಲಾಕೇಜ್ ಇದೆಯಲ್ಲ ಅದೆಲ್ಲ ನಮ್ಮ ಮೈಕೈ ನೋವಿನ ಮೂಲಕ, ಗಂಟು ನೋವಿನ ಮೂಲಕ. ಏನು ಪ್ರಾಬ್ಲಮ್ ಗೊತ್ತಾಗೋದಿಲ್ಲ, ಏನಂತಲೂ ಗೊತ್ತಾಗೋದಿಲ್ಲ, ಯಾರಿಗೂ ಎಲ್ಲ ಕಡೆ ಹೋಗಿರ್ತಾರೆ ಅವರು, ಏನಂತಲೇ ಗೊತ್ತಾಗಿರೋದಿಲ್ಲ. ಕೆಲವರಿಗೆ ಇಚ್ಚಿಂಗ್ ಬರ್ತದೆ, ಇಡೀ ಮೈಯಲ್ಲೆಲ್ಲ ಇಚ್ಚಿಂಗ್ ಬರ್ತದೆ, ಏನಂತ ಗೊತ್ತಾಗೋದಿಲ್ಲ. ಕೆಲವರಿಗೆಲ್ಲ ಮೈಂಡ್ನ ಒಳಗೆ ಸಬ್ಕಾನ್ಷಿಯಸ್ ಲೆವೆಲಲ್ಲಿ ಗಂಡನ ಬಗ್ಗೆ ಏನಾದರೂ ರಿಜೆಕ್ಷನ್ ಇದ್ದರೆ ಅವರಿಗೆ ಗರ್ಭಪಾತ ಆಗ್ತದೆ. ಮತ್ತು ಕೆಲವರೆಲ್ಲ ಚಿಕ್ಕ ಇರುವಾಗ ಅವರಿಗೆ ಅಭ್ಯಾಸ ಇರ್ತದೆ, ಕೆಲವು ತಾಯಂದಿರಿಗೆಲ್ಲ ಏನಾದರೂ ಹುಷಾರಿಲ್ಲದಿದ್ದರೆ ಮಗುವಿನ ಹತ್ರವೇ ನಿಂತಾರೆ, ತುಂಬ ಕೇರ್ ತಗೊಳ್ತಾರೆ. ಈ ರೀತಿ ಎಲ್ಲ ಮಾಡಿದಾಗ ಅವರು ದೊಡ್ಡವರಾದ ನಂತರ ಅವರಿಗೆ ಲೈಫಲ್ಲಿ ನನಗೆ ಇಂಪಾರ್ಟೆನ್ಸ್ ಸಿಗ್ತಾ ಇಲ್ಲ, ನನಗೆ ಕೇರ್ ಸಿಗ್ತಾ ಇಲ್ಲ, ನನಗೆ ಪ್ರೀತಿ ಸಿಗ್ತಾ ಇಲ್ಲ ಅಂತ ಆದ ಕೂಡಲೇ ಅವ್ರಿಗೆ ಗೊತ್ತಿಲ್ಲದೆ ಅವರು ಪದೇ ಪದೇ ರೋಗದಲ್ಲಿ ಬೀಳ್ತಿರ್ತಾರೆ, ಪದೇ ಪದೇ ರೋಗ ಬರ್ತಿರ್ತದೆ, ಪದೇ ಪದೇ ಹುಷಾರಿಲ್ಲದೆ ಆಗ್ತಿರ್ತಾರೆ ಅವರು. ಕೆಲವರಿಗೆ ತುಂಬ ಕೆಲಸದ್ದೆಲ್ಲ ಪ್ರೆಷರ್ ಇದ್ದರೆ, ಮನೆಯಲ್ಲೆಲ್ಲ ನಾನೇ ಮಾಡಬೇಕು ಆ ರೀತಿಯೆಲ್ಲ ಇದ್ದರೆ, ರೆಸ್ಟ್ ಬೇಕಂತ ಮನಸ್ಸಿಗೆ ಬರ್ತಾ ಇದ್ದರೆ ಪದೇ ಪದೇ, ಯಾರಾದರೂ ಮನೆಗೆ ಫಂಕ್ಷನ್ ಆಗ್ತಾ ಇರುವಾಗ ಮನೆಯಲ್ಲಿ ಯಾರಾದರೂ ನೆಂಟರು ಬಂದರೆ ಅಥವಾ ಮನೆಯಲ್ಲಿ ಏನಾದರೂ ಫಂಕ್ಷನ್ ಆಗ್ತದೆ ಅಂತಾದರೆ ಅವರಿಗೆ ಅನಾರೋಗ್ಯ ಸ್ಟಾರ್ಟ್ ಆಗ್ತದೆ, ಅವರು ಹುಷಾರಿಲ್ಲದೆ ಆಗ್ತಾರೆ, ಯಾಕೆ ಅಂತಲೇ ಗೊತ್ತಿರೋದಿಲ್ಲ ಅವರಿಗೆ. ನಾವು ಏನೆಲ್ಲ ಡ್ರಗ್ಸ್ ಆಗಲಿ, ಆಲ್ಕೋಹಾಲ್ ಆಗಲಿ, ಅಥವಾ ಸ್ಮೋಕಿಂಗ್ ಆಗಲಿ, ಅಥವಾ ಸೆಕ್ಸ್ ಅಡಿಕ್ಷನ್ ಆಗಲಿ, ಏನೇ ಆಗಲಿ, ನಾವು ಏನು ತಿಳ್ಕೊಂಡಿರ್ತೇವೆ ಅವರು ಎಂಜಾಯ್ ಮಾಡ್ತಾಯಿದ್ದಾರೆ, ಸು ಖುಷಿಯಲ್ಲಿದ್ದಾರೆ ಅಂತ. ಬಟ್ ಅದು ಅಲ್ಲ ಆ್ಯಕ್ಚುಲಿ. ಆ್ಯಕ್ಚುಲಿ ಅದು ಸುಖದ ಹುಡುಕಾಟ. ಅವರಲ್ಲಿ ಏನೋ ಒಂದು ಕೀಳರಿಮೆ, ಏನೋ ಒಂದು ಕೊರತೆ, ಏನೋ ಒಂದು ಒಳಗೆ ಖಾಲಿ ಖಾಲಿತನ ಉಂಟಲ್ಲ, ಬ್ಲಾ ಬ್ಲ್ಯಾಂಕ್ ಇರ್ತದೆ ಒಳಗೆ, ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ಬೇಕಾಗಿ, ಆ ಸುಖವನ್ನು ಹುಡುಕ್ಲಿಕ್ಕೆ ಬೇಕಾಗಿ ಅವರು ಆ ಚಟಗಳಿಗೆಲ್ಲ ದಾಸರಾಗಲಿಕ್ಕೆ ಹೋಗ್ತಾರೆ. ಅದರಿಂದ ಅನೇಕ ರೋಗ ಬರ್ತದೆ, ಏನೆಲ್ಲ ಪ್ರಾಬ್ಲಮ್ ಫೇಸ್ ಮಾಡ್ತಾರೆ ಅವರು, ಆದರೂ ಅವರಿಗೆ ಬಿಡಲಿಕ್ಕೆ ಆಗೋದಿಲ್ಲ. ಈ ರೀತಿ ಎಲ್ಲ ಏನೆಲ್ಲ ನಾವು ರೋಗ ಅಂತ ನೋಡ್ತೇವೆ. ಅಥವಾ ಕೆಲವರಿಗೆಲ್ಲ ಕೆಟ್ಟ ಕೆಟ್ಟ ಕನಸು ಬೀಳ್ತದೆ, ನಿದ್ರೆ ಬರೋದಿಲ್ಲ ರಾತ್ರಿ. ಈ ರೀತಿ ಏನೇ ನಿಮ್ಮ ಬಾಡಿ ಲೆವೆಲಲ್ಲಾಗಲಿ ಮೈಂಡ್ನ ಲೆವೆಲಲ್ಲಾಗಲಿ ಏನೆಲ್ಲ ರೋಗ ಬರ್ತದಲ್ಲ ಅದರಲ್ಲಿ ಹೆಚ್ಚಿನವೆಲ್ಲ ಸೈಕೋಸೊಮ್ಯಾಟಿಕ್. ಕೆಲವುದಷ್ಟೇ ಹೊರಗಿಂದ ಎಕ್ಸ್ಟರ್ನಲ್ ಪ್ರಾಬ್ಲಮಿಂದ ಬನ್ ಬಂದಿರ್ಬೋದು. ಆದ್ದರಿಂದ ನೀವು ನಿಮಗಾಗಲಿ ಅಥವಾ ನಿಮ್ಮ ರಿಲೇಟಿವ್ಸ್ ಆಗಲಿ ಅಥವಾ ಫ್ರೆಂಡ್ಸ್ ಆಗಲಿ ಯಾರಿಗೇ ಆಗಲಿ ಪದೇ ಪದೇ ರೋಗ ಬರ್ತಾಯಿದ್ರೆ, ಮೆಡಿಕಲ್ ಡಯಾಗ್ನೋಸಲ್ಲಿ ಕೂಡ ಸಿಗದಿದ್ದರೆ ಏನು ಪ್ರಾಬ್ಲಮ್ ಅಂತ, ಅಥವಾ ದೇಹದಲ್ಲಿ ಮನಸ್ಸಲ್ಲಿ ತುಂಬ ಸಫರ್ ಆಗ್ತಾಯಿದ್ರೆ ಅವರು, ನೀವು ಮೊದಲು ನೀವೇನು ಮಾಡಬೇಕು ಗೊತ್ತಾ? ನೀವು ನಿಮ್ಮ ರೋಗವನ್ನು ಅದು ನನ್ನ ದರಿದ್ರ, ನನ್ನದು ಪೀಡೆ, ನನಗೆ ಅಂಟಿಕೊಂಡ ಶಾಪ, ಈ ರೀತಿಯೆಲ್ಲ ಶಪಿಸುವುದು ಬಿಟ್ಟು, ರೋಗ ನಿಮ್ಮ ಶತ್ರು ಅಲ್ಲ, ರೋಗ ನಿಮ್ಮ ದೇಹವನ್ನು ಉಳಿಸಲಿಕ್ಕೆ ಬೇಕಾಗಿ ಬಂದದ್ದು. ದೇಹದ ಮೆಕಾನಿಸಮ್ಗೆ ನಮಗೆ ಹ್ಯಾಂಡಲ್ ಮಾಡಲಿಕ್ಕೆ ಗೊತ್ತಿಲ್ಲದೆ ನಮ್ಮ ವಿರುದ್ಧ ಅದು ತಿರುಗಿ ಬಿದ್ದಿದೆ ಹೊರತು ಅದು ನಮಗೆ ಹಾರ್ಮ್ ಮಾಡಲಿಕ್ಕೆ ಬಂದದ್ದಲ್ಲ ಅಂತ ಮನಸ್ಸಲ್ಲಿ ನಿಶ್ಚಯ ಮಾಡಿಕೊಂಡು ನಾ ಒಂದು ದಿವಸ ಶಾಂತವಾಗಿ ಕೂತ್ಕೊಳ್ಳಿ. ಒಂದು ಕಡೆ ಕೂತು, ನಾನು ಹೇಳುವುದು ನಿಮಗೆ ಸ್ವಲ್ಪ ಕಾಮಿಡಿ ಥರ ಕಾಣ್ಬೋದು, ಬಟ್ ನೀವು ಅದನ್ನು ಮಾಡಿ ನೋಡಿ, ನಿಮಗೆ ನೋಡಿ ರಿಸಲ್ಟ್ ಬರ್ತದೆ ಇಲ್ವಾ ಅಂತ. ನೀವು ಶಾಂತವಾಗಿ ಕೂತು ಮೊದಲು ರೋಗವನ್ನು ಕ್ಷಮಿಸಿ, ರೋಗವನ್ನು ಅಪ್ರೋಚ್ ಮಾಡ್ತೇನೆ ಇವತ್ತು ನಾನು ರೋಗದ ಹತ್ರ ಮಾತಾಡ್ತೇನೆ ಅಂತ ಕೂತ್ಕೊಳ್ಳಿ. ನೀವು ಯಾವುದೇ ಆಗಲಿ ಪದೇ ಪದೇ ಒಂದು ರೋಗ ನಿಮಗೆ ಕಂಟಿನ್ಯೂಸ್ ಬರ್ತಾ ಇದೆ, ಪದೇ ಪದೇ ನೀವು ಅದರಿಂದ ಸಫರ್ ಆಗ್ತಾ ಇದ್ದೀರ ಅಂತ ಹೇಳಿದರೆ ಅದರಿಂದ ನಿಮಗೆ ಏನೋ ಒಂದು ಗೇನ್ ಆಗ್ತಾ ಇರಬೇಕು. ನಾನು ಹಾಗೆ ಹೇಳಿದಲ್ಲ, ನಿಮಗೆ ಅದರಿಂದ ಏನೋ ಸಿಗ್ತಾ ಇರಬೇಕು. ಅದೇ ನಾನು ಹೇಳಿದಲ್ಲ, ನಿಮಗೆ ರೆಸ್ಟ್ ಬೇಕಂತ ಇರ್ಬೋದು ನಿಮ್ಮ ಮೈಂಡಲ್ಲಿ, ಅಥವಾ ನಿಮಗೆ ಏನೋ ಅಸಹಾಯಕತೆ, ಏನೋ ಒಟ್ಟಾರೆ ನಿಮ್ಮ ಮೈಂಡಲ್ಲಿ ಆಗಲ್ಲ. ನಾನು ಏನೆಲ್ಲ ರೀಸನ್ ಹೇಳಿದೆ ಅದರಲ್ಲಿ ಯಾವುದಾದ್ರೂ ಒಂದು ರೀಸನ್ ಇರ್ಬೋದು. Thanks ಹೇಳಿ ಅದ್ರ ಹತ್ರ ಮಾತಾಡಿ, ಅದನ್ನು ಫೇಸ್ ಮಾಡಿ, ಅದ್ರ ಹತ್ರ ಕೇಳಿ, ನೀನು ಯಾಕೋಸ್ಕರ ಬಂದಿದ್ದಿ, ಈ ನಿನ್ನಿಂದಾಗಿ ನನಗೆ ಏನು ಸಿಕ್ತು ಉಂಟು, ಇದು ಪೂರ್ತಿ ವಾಸಿಯಾಗಬೇಕಾದ್ರೆ ನಾನು ಏನು ಮಾಡಬೇಕು, ಇದರಿಂದ ಹೊರಗೆ ಬರಬೇಕಾದ್ರೆ ನನ್ನ ಬೆಟರ್ ವರ್ಷನನ್ನು ನಾನು ಮಾಡಬೇಕಾದ್ರೆ ನಾನು ಏನು ಮಾಡಬೇಕಂತ ಅದ್ರ ಹತ್ರವೇ ಕೇಳಿ. ನೀವು ಅದಕ್ಕೆ ಧ್ಯಾನ ಅಂತ ಬೇಕಾದರೂ ಹೇಳ್ಬೋದು, ಅಥವಾ ಅಟೆನ್ಷನ್ ಅಂತ ಬೇಕಾದರೂ ಹೇಳ್ಬೋದು. ನೀವು ಒಂದು ಕಡೆ ಶಾಂತವಾಗಿ ಕೂತು ನಿಮ್ಮೊಳಗೆ ಆ ಕ್ವಶನ್ ಕೇಳಿದರೆ, ನಿಮ್ಮೊಳಗೆ ಆ ಅಪ್ರೋಚ್ ಮಾಡಿದರೆ ನೀವು ಅದಕ್ಕೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ರೀಸನ್ ಸಿಕ್ಕೇ ಸಿಗ್ತದೆ. ಸ್ವಲ್ಪ ಟೈಮ್ ತಗೊಳ್ಬೋದು, ಕೆಲವರಿಗೆ ಕೆಲವರಿಗೆ ಬೇಗ ಸಿಗ್ಬೋದು, ಬಟ್ ಸಿಗ್ತದೆ ನಿಮಗೆ ಏನು ಯಾಕೋಸ್ಕರ ಬಂದಿದೆ ಅಂತ ಅದರ ರೀಸನ್ ಸಿಗ್ತದೆ. ಈ ಬಿ ಪಿ ಆಗಲಿ, ಶುಗರ್ ಆಗಲಿ, ಕ್ಯಾನ್ಸರ್ ಆಗಲಿ, ಏನೇ ಆಗಲಿ ಅದು ವಾಸಿ ಆಗೋದಿಲ್ಲ, ಅದು ಜನ್ಮಖಂಡಿತ ಕಾಯಿಲೆ, ಇದೆಲ್ಲ ಬೇರೆಯವರು ನಮ್ಮಲ್ಲಿ ಫೀಡ್ ಮಾಡಿದ್ದು. ಇದಕ್ಕೆ ಯಾವುದಕ್ಕೂ ರೀಸನ್ ಇಲ್ಲ. ಎಷ್ಟೋ ಜನ ಬಿ ಪಿಯಿಂದ, ಶುಗರಿಂದ, ಕ್ಯಾನ್ಸರಿಂದ ಕೂಡ ಕ್ಯೂರ್ ಆದವರು ಇದ್ದಾರೆ, ವಾಸಿ ಆದವರು ಇದ್ದಾರೆ. ಅದಕ್ಕೆ ಈಗೆಲ್ಲ ಹೊಸ ಹೊಸ ಸಂಶೋಧನೆಗಳೆಲ್ಲ ಬರ್ತಾಯಿವೆ, ಹೊಸ ಹೊಸ ಪ್ರಯೋಗ ಎಲ್ಲ ನಡೀತಾಯಿದೆ. ಅಂದರೆ ಎಲ್ಲ ರೋಗವನ್ನು ವಾಸಿ ಮಾಡ್ಬೋದು, ದೇಹ ತನ್ನನ್ನು ತಾನೇ ರೀಕ್ರಿಯೇಟ್ ಮಾಡುವ ಶಕ್ತಿ ಇದೆ ದೇಹಕ್ಕೆ. ಆದ್ದರಿಂದ ನೀವು ಅದನ್ನೆಲ್ಲ ನಿಮ್ಮ ತಲೆಯಿಂದ ತೆಗೆದು ನೀವು ಆ ರೋಗವನ್ನು ಅಪ್ರೋಚ್ ಮಾಡಿದಾಗ ನಿಮಗೆ ಅದರ ರೀಸನ್ ಸಿಗ್ತದೆ. ರೀಸನ್ ಸಿಕ್ಕಿದ ಕೂಡಲೇ ನೀವೇನು ಮಾಡಬೇಕು, ನೀವು ವಿಜುವಲೈಸೇಷನ್ ಮಾಡಬೇಕು. ನನಗೆ ರೋಗ ವಾಸಿಯಾದ ನಂತರ ನನ್ನ ಈ ದೇಹದಲ್ಲಿ ಆರೋಗ್ಯ ಬಂದರೆ ನಾನು ಏನೆಲ್ಲ ಮಾಡ್ಬೋದು, ನನಗೆ ಏನೆಲ್ಲ ಮಾಡಬೇಕು, ಈ ರೀತಿಯೆಲ್ಲ ವಿಜುವಲೈಸೇಷನ್ ಮಾಡಿ. ನಿಮಗೆ ರೋಗ ವಾಸಿಯಾದ ನಂತರ ನಿಮ್ಮ ಲೈಫ್ ಹೇಗಿರ್ತದೆ ಅದನ್ನು ವಿಜುವಲೈಸೇಷನ್ ಮಾಡಿ. ಆಗಲ್ಲ ಮೈಂಡ್ ಏನು ತಗೊಳ್ತದೆ, ಪೇನ್ ಆ್ಯಂಡ್ ಪ್ಲೆಜರ್ ಅಂತ ಇರ್ತದೆ ಮೈಂಡಲ್ಲಿ. ಪೇನ್ ಅಂತ ಪ್ಲೆಜರ್ ಅಂತ ಹೇಳಿದರೆ ಯಾವುದರಿಂದ ಖುಷಿ ಸಿಗ್ತದ, ಯಾವುದರಿಂದ ಸುಖ ಸಿಗ್ತದ ಅದನ್ನು ಸೆಲೆಕ್ಟ್ ಮಾಡ್ತದೆ ಮೈಂಡ್. ಯಾವುದರಿಂದ ಪೇನ್ ಬರ್ತದ, ನೋವು ಬರ್ತದ, ದುಃಖ ಬರ್ತದ ಅದನ್ನು ರಿಜೆಕ್ಟ್ ಮಾಡ್ತದೆ. ಆಗ ನಾವು ವಿಜುವಲೈಸೇಷನ್ನ ಮೂಲಕ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ನಾವು ಕ್ಲಿಯರ್ ಮಾಡಿದರೆ ನಮಗೆ ಈ ರೋಗಕ್ಕಿಂತ ರೋಗ ವಾಸಿಯಾದ ನಂತರ ಏನೆಲ್ಲ ನಮಗೆ ಪೇ ಪ್ಲೆಜರ್ ಸಿಗ್ತದೆ ಅದರಿಂದ ಅಂತ ನಾವು ಕ್ಲಿಯರಾಗಿ ಮೈಂಡಿಗೆ ವಿಜುವಲೈಸೇಷನ್ ಮಾಡಿಸಿದರೆ ಮೈಂಡ್ ಅದನ್ನು ರಿಸೀವ್ ಮಾಡ್ತದೆ. ನೀವು ಆದಷ್ಟು ಬೇಗ ನೀವು ಆ ರೋಗದಿಂದ ಹೊರಗೆ ಬರ್ತೀರಾ. ಮತ್ತು ನಿಮ್ಮಲ್ಲಿ ಆ ಮೆಟಫರ್ಸನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಮೆಟಫರ್ಸ್ ಅಂತ ಹೇಳಿದರೆ ನೋಡಿ, ನೀವು ವೇದ ಆಗಲಿ ಉಪನಿಷತ್ತಾಗಲಿ ಎಲ್ಲ ಓದಿದರೆ ಅಲ್ಲಿ ಶಬ್ದ ಏನಿರ್ತದೆ ಆ ಶಬ್ದಕ್ಕೆ ಅಷ್ಟು ಅರ್ಥ ಇರುವುದಿಲ್ಲ. ಅದರಲ್ಲಿ ಹೆಚ್ಚು ಇರೋದು ಮೆಟಫರ್ಸ್. ಮೆಟಫರ್ಸ್ ಅಂತ ಹೇಳಿದರೆ ಸಂಕೇ ಸಾಂಕೇತಿಕವಾಗಿ ಅಂತ. ಸಂಕೇತ ಅಂತ ಹೇಳಿದರೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ನ ಲ್ಯಾಂಗ್ವೇಜ್ ಸಂಕೇತ ಅಥವಾ ಚಿತ್ರ ಅಥವಾ ದೃಶ್ಯದ ಮೂಲಕ. ಅದು ಶಬ್ದ ಮಾತು ನಾವು ಕ್ರಿಯೇಟ್ ಮಾಡಿದ್ದು. ಆದ್ದರಿಂದ ನಾವು ಏನು ಕೇಳ್ತೇವೆ, ನಾನು ಹೆಲ್ದಿ ಆಗಿರಬೇಕು, ಕೆಲವರೆಲ್ಲ ಹೇಳ್ತಾ ಇರ್ತಾರೆ, ಕೆಲವರೆಲ್ಲ ಪ್ರಾರ್ಥನೆ ಮಾಡ್ತಾರೆ, ಹೆಲ್ದಿ ಆಗಿರಬೇಕು, ನನಗೆ ಅದು ಬೇಕು ಇದು ಬೇಕು, ಇದೆಲ್ಲ ನಮ್ಮ ಮಾತಿನ ಮೂಲಕ ಇರ್ತದೆ. ಬಟ್ ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಅದು ಚಿತ್ರದ ಮೂಲಕ ಅದು ಇಟ್ಕೊಳ್ಳೋ ಮೂಲಕ, ಅದರ ಭಾಷೆ ಚಿತ್ರದ ಭಾಷೆ ಆದ ಕಾರಣ ಅದಕ್ಕೆ ಒಂದು ಮೆಟಫರ್ ಬೇಕಾಗ್ತದೆ ಅಂತ. ಈಗ ನಮ್ಮ ಫ್ಯೂಚರ್ ಫ್ಯೂಚರ್ ಅಂತ ಹೇಳಿದರೆ ನಮಗೇನು ಬೇಕು, ಒಂದು ಲೈಟಿ ವೇ ಇರಬೇಕು, ಗಾಳಿ ಬೆಳಕಿನ ದಾರಿ ಇರಬೇಕು, ಅಥವಾ ಹೂವಿನ ದಾರಿ ಇರಬೇಕು, ಅಥವಾ ನಮ್ಮ ಜೀವನ ಅಂತ ಹೇಳಿದರೆ ಹುಟ್ಟುತ್ತಾ ಇರೋ ಸೂರ್ಯ, ಅಥವಾ ಆರೋಗ್ಯ ಅಂತ ಹೇಳಿದರೆ ಒಂದು ಗಿಡ, ಚಿಗುರ್ತಾ ಇರುವ ಗಿಡ, ದೊಡ್ಡ ಮರ ಆಗ್ತಾ ಇರುವ ಗಿಡ, ಈ ರೀತಿಯೆಲ್ಲ ಏನಾದರೂ ಒಂದು ಮೆಟಫರನ್ನು ಕ್ಲಿಯರಾಗಿ ಇಟ್ಕೊಳ್ಬೇಕು ಮೈಂಡಲ್ಲಿ. ನನಗೆ ಆರೋಗ್ಯ ಅಂತ ಹೇಳಿದರೆ ಹೇಗಿರಬೇಕು, ಹ್ಯಾಪಿನೆಸ್ ಅಂತ ಹೇಳಿದರೆ ಹೇಗಿರಬೇಕು, ಹೆಲ್ತ್ ಅಂತ ಹೇಳಿದರೆ ಹೇಗಿರಬೇಕು, ನಾನಂದರೆ ಹೇಗಿರಬೇಕು, ಈ ರೀತಿಯೆಲ್ಲ ನಾವು ಚಿತ್ರದ ಮೂಲಕ, ಸಂಕೇತದ ಮೂಲಕ, ನಮ್ಮ ವಿಜುವಲೈಸೇಷನ್ ಪವರ್ ಯೂಸ್ ಮಾಡೋ ಮೂಲಕ ನಮ್ಮ ಸಬ್ಕಾನ್ಷಿಯಸ್ ಮೈಂಡನ್ನು ರೀಪ್ರೋಗ್ರಾಮಿಂಗ್ ಮಾಡ್ತಾ ಹೋಗಬೇಕು. ಆಗ ನಿಮಗೆ ನಿಮ್ಮ ಪ್ರಾಬ್ಲಮಿಗೂ ರೀಸನ್ ರೀಸನ್ ಸಿಗ್ತದೆ, ಮತ್ತು ನಿಮಗೆ ಸುಲಭವಾಗಿ ಆ ರೋಗದಿಂದಾಗಲಿ ಅಥವಾ ನಿಮ್ಮನ್ನು ಮಾನಸಿಕವಾಗಿ ದೈಹಿಕವಾಗಿ ಏನೆಲ್ಲ ಸಮಸ್ಯೆ ಕಾಡ್ತಾ ಇದೆ ಅದರಿಂದ ನೀವು ಸುಲಭವಾಗಿ ಹೊರಗೆ ಬರ್ಬೋದು. ಸೊ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೆ ಖುಷಿಯಾಗಿರಿ. ನಮಸ್ಕಾರ.